ಮಾಯಾ ಮಾಯಾ, ಏನೇ ಸಂಜೆಗತ್ತಲಲ್ಲಿ ಇಷ್ಟೊತ್ತಾದರೂ ಮಲಗಿದ್ಯಲ್ಲ, ಎದ್ದು ಲೈಟ್ ಗೀಟ್ ಹಾಕೋಣ ಅನ್ನೋದು ಬೇಡವಾ? ನೋಡು, ನಾನು ಕುಂಬಳಕಾಯಿ ತೊಗೊಂಬಂದಿದ್ದೀನಿ, ಪಲ್ಯ ಮಾಡಿ ಏನಾದರೂ ಸಾರು ಮಾಡಿ ಇದ್ದೋಳ ಮೇಲೆ.
ಅಯ್ಯೋ, ನನಗಾಗಲ್ಲ ಅಂದರೆ ತುಂಬ ತಲೆನೋವ್ತಾ ಐತೆ.
ಅಯ್ಯೋ ಹೌದಾ, ಸರಿ ಬಿಡು, ಮಲ್ಕೋ. ಅಲ್ಲ ಕಣೆ, ಹಾಲಲ್ಲೇ ಮಲಗಿದೆಯಲ್ಲ, ಹೋಗಿ ರೂಮಲ್ಲಿ ಮಲ್ಕೊಳ್ಳೋದಲ್ವಾ? ಹೋಗು ರೂಮಲ್ಲಿ ಮಲ್ಕೋ, ನಾನೇ ನಿನಗೆ ಕಾಫಿ ಗೀಪಿ ಮಾಡಿ ಅಡುಗೆನೂ ಮಾಡ್ತೀನಿ, ಸರಿನಾ?
ಹ್ಞೂ ರೀ, ಅಷ್ಟು ಮಾಡಿ ಪುಣ್ಯ ಕಟ್ಕೊಳ್ರಿ. ನನಗೆ ವಿಪರೀತ ತಲೆನೋವ್ತಾ ಇದೆ ಅಂದರೆ.
ಸರಿ ಬಿಡು ಪಾಪ.
ಹೀಗೆ ಪಾಪ ರೈತ ಶ್ರೀನಿವಾಸ್ ಗೌಡ ಮನೇಲೂ ಕೆಲಸ ಮಾಡಬೇಕು, ಹೊಲದಲ್ಲೂ ಕೆಲಸ ಮಾಡಬೇಕು. ಹೆಂಡತಿ ಅಂತ ಯಾವಾಗೂ ಮಲ್ಕೊಂಡೇ ಇರೋಳು.
ಯಾವಾಗ ಮನೆಗೆ ಹೋಗಿ ಒಂದು ಚೊಂಬು ನೀರನ್ನ ಘಟ ಘಟ ಅಂತ ಕುಡಿತೀನೋ ಅನ್ಸ್ಬಿಟ್ಟೈತೆ. ಯಾಕಂದರೆ ಅಷ್ಟೊಂದು ಸೆಕೆ, ಈ ಹೊಲ್ದಲ್ಲಿ ಕೆಲಸ ಮಾಡೋದು ಅಂದರೆ ಸುಮ್ಮನೆನಾ? ದೇವರೇ ನಾರಾಯಣ, ನೀನೇ ಕಾಪಾಡಬೇಕಪ್ಪ. ಮಾಯಾ ಮಾಯಾ, ಒಂದು ಗ್ಲಾಸ್ ನೀರು ತಂದ್ಕೊಡಮ್ಮ, ನೀರು ತುಂಬ ದಾವರ ಆಗೈತೆ.
ಹಾಂ, ಹೊರಗಡೆನೆ ಇಟ್ಟಿದ್ದೀನಿ, ಕುಡೀರಿ.
ಸದ್ಯ ಒಳಗಡೆನೇ ಇಟ್ಟಿದ್ದಾಳೆ. ಅಪ್ಪ ಸಾಕಾಯ್ತಪ್ಪ, ತಣ್ಣಗಾಯ್ತು ಜೀವ. ರೇ ಮಾಯಾ, ಇಷ್ಟೊತ್ತಾದರೂ ಮಲಗಿದ್ಯಲ್ಲ, ನನಗೆ ತುಂಬ ಹೊಟ್ಟೆ ಹಸಿತೈತೆ, ಎದೋಳು, ಎದ್ದು ಬೇಗ ಅಡುಗೆ ಮಾಡು.
ಅಯ್ಯೋ, ನನಗೆ ಆಗ್ತಾ ಇಲ್ಲ ಅಂದರೆ ನನಗೆ ತುಂಬ ಹೊಟ್ಟೆ ನೋವ್ತಾ ಇದೆ. ಇವತ್ತೊಂದು ದಿವಸ ಏನಾದರೂ ಅಡುಗೆ ಮಾಡಿಬಿಡ್ರಿ, ನನಗೂ ಸೇರಿಸಿ. ನನಗೆ ತುಂಬ ಅಂದರೆ ತುಂಬ ಹೊಟ್ಟೆ ನೋವ್ತಾ ಐತೆ.
ಸರಿ ಅಮ್ಮ, ನೀನು ಮಲ್ಕೋ, ನಾನೇ ಸ್ವಲ್ಪ ಅನ್ನ ಬೇಳೆ ಸಾರು ಏನಾದರೂ ಒಂದು ಪಲ್ಯ ಮಾಡ್ತೀನಿ.
ಅಯ್ಯೋ, ಇವತ್ತು ಬೇಳೆ ಸರೆ ತಿನ್ಬೇಕಲ್ಲಪ್ಪ ದೇವ್ರೇ. ಏನೇ ಮಾಯಾ, ನೀನು ಈ ಥರ ಎಲ್ಲ ನಾಟಕ ಮಾಡ್ತೀಯ ನಿನ್ನ ಗಂಡನ ಹತ್ರ? ನಾಳೆ ದಿವಸ ಏನಾದರೂ ಗೊತ್ತಾಗ್ಬಿಟ್ರೆ ಏನೇ ಮಾಡ್ತೀಯಾ? ಅದು ಹೆಂಗೆ ಗೊತ್ತಾಗುತ್ತೆ? ಅವರು ನನ್ನ ಕೈಯಲ್ಲಿ ಆಡೋ ಗೊಂಬೆ ಥರ. ನಾನು ಹೇಳೋದೇ ಒಂದು, ಇರೋದೇ ಒಂದು. ನೋಡ್ತಾ ಇರು, ಎಲ್ಲ ಕೆಲಸ ಅವ್ರ ಹತ್ರನೇ ಮಾಡಿಸ್ತೀನಿ ನಾನು. <laughs> ನೀನಂತೂ ಬಿಡಮ್ಮ, ಎಲ್ಲ ಮಾಡಿಸ್ತೀಯ. ಆದರೆ ನಮ್ಮ ಮನೇಲೆಲ್ಲ ಆ ಥರ ನಡೆಯಲ್ಲ.
ಏಯ್ ಮಾಯಾ, ಇನ್ನೂ ಮಲ್ಕೊಂಡೇ ಇದೆಯಲ್ಲೇ? ದಿನ ರಾತ್ರಿ ಎಲ್ಲ ಮಲ್ಕೊಂಡೇ ಇರ್ತೀಯ, ನಿನಗೇನು ಅನ್ಸಲ್ವಾ? ಎದ್ದು ಮನೆ ಕೆಲಸ ಎಲ್ಲ ಮಾಡ್ಬೇಕು ತಾನೇ? ನಾನೊಬ್ಬ ಎಷ್ಟು ಅಂತ ಮಾಡಲಿ? ಅಲ್ಲಿ ಹೊಲದ ಕಡೆ ನೋಡಬೇಕು, ಇಲ್ಲಿ ಮನೆ ನೋಡಬೇಕು. ಆ ಪಾತ್ರೆ ಬಿದ್ದವೆ, ಪಾತ್ರೆನೂ ತೊಳೆದಿಲ್ವಲ್ಲೇ ಮಾಯಾ, ಹೊಟ್ಟೆ ನೋವು ಅಂತ ಹೇಳ್ತಾನೇ ಇರ್ತೀಯ, ಅದು ಹೆಂಗೈತಿ ಇವಾಗ ನಿನಗೆ?
ಅಯ್ಯೋ, ಏನಂತ ಹೇಳಿರಿ, ಫಸ್ಟು ಹೊಟ್ಟೆ ನೋವ್ತಾ ಇತ್ತು, ಇವಾಗ ಕಾಲು ನೋವ್ತಾ ಐತೆ. ಎದ್ದು ಒಂದು ಹೆಜ್ಜೆನೂ ಇಡೋಕ್ಕಾಗಲ್ಲ, ಕಳಕ್ ಕಳಕ್ ಅನ್ನುತ್ತೆ ಮಂಡಿ.
ಸರಿ ಬಿಡು, ನಾನೇ ಹೋಗಿ ಪಾತ್ರೆಗಳವೆ ತೊಳೆದ್ಬಿಟ್ಟು ಏನಾದರೂ ಒಂದು ಬೇಯಿಸ್ತೀನಿ, ಇಬ್ಬರು ತಿನ್ನೋಣ.
ಅಯ್ಯೋ ಯಪ್ಪ, ಮಾಡೋ ಸೆಪ್ಪೆ ಅಡುಗೆನೋ ತಿಂದು ತಿಂದು ನನ್ನ ನಾಲ್ಗೆ ಜಡ್ ಕಟ್ಟೋಗೈತೆ. ನಾನು ಏನಾದರೂ ರುಚಿ ರುಚಿಯಾಗಿ ಮಾಡ್ತಾನೆ ಅಂದರೆ ಇವನು ಅದೇ ಅನ್ನ ಅದೇ ಸಾರು ಮಾಡ್ತಾನೆ.
ಮಾಯಾ ಮಾಯಾ, ನಾನು ಇವತ್ತು ಮಧ್ಯಾಹ್ನ ಊಟಕ್ಕೆ ಬರಲ್ಲ, ನಿನಗೆ ಅನ್ನನೂ ಬೇಳೆ ಸಾರು ಮಡಗಿದ್ದೀನಿ, ನೀನು ಮಧ್ಯಾಹ್ನಕ್ಕೆ ತಿನ್ಕೊಂಬಿಡು. ನನಗೆ ಸ್ವಲ್ಪ ಮಾರ್ಕೆಟಲ್ಲಿ ಕೆಲಸ ಐತೆ, ಅದು ಮುಗಿಸ್ಕೊಂಡು ಸಾಯಂಕಾಲಕ್ಕೆ ಬರ್ತೀನಿ.
ಹ್ಞೂ ಸರಿ, ಹಾಗೆ ಮಾಡ್ರಿ.
ಆಹಾಹಾಹಾಹಾ, ಮಧ್ಯಾಹ್ನಕ್ಕೆ ಬರಲ್ವಂತೆ, ನಾನು ತಂಗ್ಳನ್ನ ತಂಗ್ಳು ಸಾರು ತಿನ್ಬೇಕಂತೆ. ಅದ್ಯಾವ ಕರ್ಮ ನನಗೆ. ನಾನು ಏನಾದರೂ ಮಸಾಲೆ ಹಾಕಿ ಚೆನ್ನಾಗಿ ಎಮ್ಮಿ ಎಮ್ಮಿಯಾಗಿರೋದು ಮಾಡ್ಕೊಂಡು ತಿಂತೀನಿ.
ರೇ, ಎಲ್ಗೋಗ್ತಾ ಇದ್ದೀರಿ ಸಾಹೇಬ್ರೆ? ಗೌಡ್ರೆ, ಅದು ನಾನು ಸಂತೆಗೆ ಹೊಂಟಿದ್ದೀನಿ, ಒಳ್ಳೆ ಧಾನ್ಯಗಳದ್ದು ಬೀಜ ತರೋಣ ಅಂತ. ಅಯ್ಯೋ, ನೀನು ಅಷ್ಟು ದೂರ ಸಂತೆಗೆ ಯಾಕೆ ಹೋಗ್ತೀಯಾ? ಒಂದು ಕೆಲಸ ಮಾಡು, ನಾಳೆ ಬೆಳಗ್ಗೆ ನಾಳೆ ಬೆಳಗ್ಗೆ ಅಲ್ಲ, ನಾಳೆ ಸಾಯಂಕಾಲ ನಮ್ಮ ಮನೆಗೆ ಬಾ. ನಾನೇ ಒಳ್ಳೆ ಒಳ್ಳೆ ಜಾತಿ ಬೀಜಗಳನ್ನ ಇಟ್ಟಿದ್ದೀನಿ, ಅದನ್ನು ಕೊಡ್ತೀನಿ, ಆಯಿತಾ? ಇವಾಗ ಅಷ್ಟು ದೂರ ಯಾಕೆ ಹೋಗ್ತೀಯಾ, ಹೋಗು ಮನೆಗೆ. ಸರಿ ಗೌಡ್ರೆ, ನನಗೂ ಸಂತೆಗೆ ಹೋಗೋದು ತಪ್ಪಿತು, ಹಾಗೆ ಮಾಡ್ತೀನಿ, ನಿಮ್ಮ ಮನೆಗೆ ಬಂದು ಇಸ್ಕೊಂಡು ಹೋಗ್ತೀನಿ ಬಿಡ್ರಿ. ಇವಾಗ ನಾನು ಮನೆಗೆ ಹೋಗ್ತೀನಿ. ಅರೆ, ಅಷ್ಟು ಬೇಗ ಹೊಂಟ್ಬಿಟ್ಟಲ್ಲ, ಇರು, ಇವತ್ತು ಸಾಯಂಕಾಲ ನಮ್ಮ ಮನೆಯಲ್ಲಿ ಪೂಜೆ ಇದೆ, ಅದಕ್ಕೆ ನಿನ್ನ ಹೆಂಡ್ತಿನ ಕರ್ಕೊಂಡು ಬಾ, ಮರಿಬೇಡ. ಎಲ್ಲಾದರೂ ಉಂಟೆ ಬರ್ತೀವಿ. ಅಪ್ಪ, ಅಲ್ಲಿವರೆಗೂ ಹೋಗೋ ಕಷ್ಟ ತಪ್ಪಿತು, ಮನೆಗೆ ವಾಪಸ್ ಹೋಗ್ತೀನಿ. ಸ್ವಲ್ಪ ವಿಶ್ರಾಂತಿ ತಗೊಂಡು ಆಮೇಲೆ ಸಂಜೆಗೆ ಅವ್ರ ಮನೆಗೆ ಪೂಜೆಗೆ ಹೋಗೋದ ಏನೋ ನಾನು ಹೆಂಡ್ತಿನ ಕೇಳ್ತೀನಿ.
ಯಾವಾಗ ನೋಡು ಅನ್ನ ಬೇಳೆ ಸಾರು ಅನ್ನ ಬೇಳೆ ಸಾರು ಅಂತ ಮಾಡಿರ್ತಾನೆ. ನಾನೇ ಯಾಕೆ ಅದು ತಿನ್ನಲಿ? ನನಗೇನು ಬೇಕೋ ರುಚಿ ರುಚಿಯಾಗಿ ಅದು ನಾನು ಮಾಡ್ಕೊಂಡು ತಿಂದ್ಬಿಟ್ಟು ಎಲ್ಲ ತೊಳೆದು ಇಟ್ಬಿಡ್ತೀನಿ. ಅವನೇನಾದರೂ ಮಾಡ್ಕೊಳ್ಳಿ.
ಏನು ನಮ್ಮ ಮನೇಲಿ ಏನೋ ಗಮ್ಮಂತ ವಾಸನೆ ಬರ್ತಾಯ್ತಲ್ಲ, ಅಡುಗೆ ಗಿಡ್ಗೆ ಮಾಡ್ತಾವಳ? ಇಲ್ಲ ಇಲ್ಲ, ಅವಳಿಗೆ ಹುಷಾರಿರ್ಲಿಲ್ವಲ್ಲ, ಅವಳು ಮಲಗಿರ್ಬೋದು. ಇನ್ಯಾರು ಮಾಡ್ತಾವ್ರೆ? ಇರು, ಒಳಗಡೆ ಹೋಗಿ ನೋಡೋಣ ಏನು ಅಂತ. ಓಹೋ ಹೋ ಹೋ ಹೋ, ಇವಳೇ ಎದ್ದು ಮಾಡ್ಕೊಂಡು ತಿಂತಾವಳೆ ಅಂದರೆ ಇವಳು ನನ್ನ ಹತ್ರ ನಾಟಕ ಮಾಡ್ತಾವಳೆ. ಇರಲಿ ಇರಲಿ, ನೋಡಿದ್ರು ನೋಡ್ದಂಗಿರೋಣ, ಇವಳಿಗೆ ಒಳ್ಳೆ ಬುದ್ಧಿ ಕಲಿಸ್ತೀನಿ, ನೋಡ್ತಾ ಇರ್ರಿ.
ಅಪ್ಪ, ಬೇಗ ತಿಂದ್ಬಿಡ್ಬೇಕು, ಇಲ್ಲ ಅಂದರೆ ಅವನು ಬಂದ್ಬಿಡ್ತಾನೆ, ಸಾಯಂಕಾಲ ಆಗೋಗುತ್ತೆ. ಏನ್ರಿ ಇಷ್ಟೊತ್ತಾಗೋಯ್ತಾ ನೀವು ಮಾರ್ಕೆಟ್ಗೆ ಹೋಗಿ ಬರೋ ಅಷ್ಟೊತ್ತಿಗೆ? ಮತ್ತೆ ಇವಾಗ ಏನು ಅಡುಗೆ ಮಾಡ್ತೀರಾ, ಏನು ತಿನ್ನೋದು, ಏನು ಇದು ಮಾಡೋದು? ಹಾಂ, ಅರ್ಧ ರಾತ್ರಿ ಆಗೋಗುತ್ತಲ್ಲ.
ಅಯ್ಯೋ ಮಾಯಾ, ನಿನ್ಗೆ ಹೇಳೋದೇ ಮರ್ತು ಬಿಟ್ನಲ್ಲ. ಇವತ್ತು ಗೌಡ್ರ ಮನೆಗೆ ಪೂಜೆ ಇತ್ತು, ನಾನು ಅಲ್ಲೇ ಹೋಗಿ ಎಲ್ಲ ಹೊಟ್ಟೆ ತುಂಬ ಊಟ ಮಾಡ್ಕೊಂಡು ಬಂದೆ.
ಮತ್ತೆ ನನಗ್ಯಾಕೆ ತರಲಿಲ್ಲ ನೀವು?
ನಿನ್ಗೆ ಹೊಟ್ಟೆ ನೋವಲ್ವಾ, ಅದಕ್ಕೆ ತಗೊಂಡು ಬರಲಿಲ್ಲ. ಇಲ್ಲ ಅಂದರೆ ತಗೊಂಡು ಬರ್ತಾಯಿದ್ದೆ. ಆಮೇಲೆ ಅದು ತೊಗೊಂಬಂದು ನೀನು ತಿಂದು ಹೊಟ್ಟೆ ನೋವು ಇನ್ನೂ ಜಾಸ್ತಿ ಆಗಿಬಿಟ್ರೆ ಅದಕ್ಕೆ ತರಲಿಲ್ಲ.
ಅಯ್ಯೋ ನಿಮ್ಮ, ನನಗೆ ಈ ಹೊಟ್ಟೆ ನೋವು ಇದು ಬೆಳಗ್ಗೆ, ಇವಾಗಲ್ಲ, ಸಾಯಂಕಾಲ ಹೊಟ್ಟೆ ನೋವು ಇರಲಿಲ್ಲ.
ಆದ್ರೂ ನಮ್ಮ ಹುಷಾರಲ್ಲಿ ನಾವು ಇರಬೇಕಲ್ವ ಮಾಯಾ? ಸರಿ, ಇವಾಗ ಹೋಗಿ ಕಷಾಯ ಮಾಡ್ಕೊಂಡು ಕುಡಿದ್ಬಿಡು, ಆಮೇಲೆ ಬೆಳಗ್ಗೆ ಎದ್ದು ನೋಡೋಣ.
ಅಯ್ಯೋ.
ಏ ಹೆಂಗೆ ಪಾಠ ಕಲಿಸ್ಬೇಕು ಅಂತ ನನಗೆ ಗೊತ್ತು. ಮನೆ ಕೆಲಸ ಎಲ್ಲ ನಿನ್ನ ಹತ್ರ ನಾನು ಮಾಡಿಸ್ಲಿಲ್ಲ ಅಂದರೆ ಕೇಳು.
ರೀ ರೀ ಒಂದು ಲೋಟ ಕಾಫಿ ತಗೊಂಬನ್ರಿ.
ಇಲ್ಲ ಇಲ್ಲ, ನಾನು ಕಾಫಿ ಟೀ ಕುಡಿಯೋದೆಲ್ಲ ಬಿಟ್ಬಿಟ್ಟಿದ್ದೀನಿ. ನೀನು ಬಿಟ್ಬಿಡು, ಅದು ನಿನಗೋಸ್ಕರನೇ ನಾನು ಬಿಟ್ಟಿರೋದು. ತಗೋ, ಇದು ಕಷಾಯ, ಇದನ್ನು ಕುಡಿ. ನಮ್ಮ ಆರೋಗ್ಯ ಚೆನ್ನಾಗಿರಬೇಕು ಅಂದರೆ ಇದನ್ನೆಲ್ಲ ಕುಡಿಬೇಕು. ಅದರಲ್ಲೂ ನೀನು ತುಂಬ ಕುಡಿಬೇಕು, ಯಾಕಂದರೆ ನಿನಗೆ ಒಂದು ದಿವಸ ಹೊಟ್ಟೆ ನೋವು, ಒಂದು ದಿವಸ ತಲೆನೋವು, ಮತ್ತೊಂದು ದಿವಸ ಕಾಲು ನೋವು ಇದೆಲ್ಲ ಬರುತ್ತೆ ಅಲ್ವಾ? ಆರೋಗ್ಯ ಚೆನ್ನಾಗಿರಬೇಕು ಅಂದರೆ ಇದನ್ನು ಕುಡಿಬೇಕಮ್ಮ. ತಗೋ ಕುಡಿ.
ಅಯ್ಯೋ, ಅದು ತುಂಬ ಕಹಿ ಆಗಿರುತ್ತೆ ಅಂದರೆ.
ಆದರೂ ಅದು ನಮ್ಮ ದೇಹಕ್ಕೆ ಒಳ್ಳೇದಲ್ವಾ? ತಗೋ ಕುಡಿ.
ಯಪ್ಪ, ಜ್ಯೂಸ್ ಅಂತೂ ಕಷಾಯ ಅಂತೂ ಕುಡಿದು ನನ್ನ ನಾಲ್ಗೆ ಎಲ್ಲ ಕೆಟ್ಟೋಗ್ಬಿಟ್ಟೈತೆ. ಸರಿ ಹೋಗ್ರಿ, ನನಗೆ ಹೊಟ್ಟೆ ಹಸಿತೈತೆ. ಊಟ ಅಡುಗೆ ಏನು ಮಾಡಿದ್ದೀರೋ ಅದು ತೊಗೊಂಡು ಬನ್ರಿ.
ನಿನಗೆ ಹುಷಾರಿಲ್ವಲ್ಲಮ್ಮ, ಅದಕ್ಕೆ ನಿನಗೋಸ್ಕರ ಅಂತಲೇ ಮಾಡಿದ್ದೀನಿ. ಇರು, ತೊಗೊಂಡು ಬರ್ತೀನಿ. ತಗೋ, ಇದನ್ನ ತಿನ್ನು.
ಏನ್ರಿ ಇದು?
ಎಲ್ಲ ಹಸಿ ತರಕಾರಿಗಳನ್ನ ಹಚ್ಚಿ ತಂದಿದ್ದೀನಿ, ತಗೋ ತಿನ್ನು. ನಿನಗೆ ಹುಷಾರಿಲ್ವಲ್ಲ, ಅದಕ್ಕೆ ನೀನು ಒಂದು ವಾರದವರೆಗೂ ಇದನ್ನೇ ತಿನ್ನಬೇಕು.
ಏನು ನಾನು ಇದನ್ನು ತಿನ್ಬೇಕಾ? ಹಂಗಂದ್ರೆ ನೀವೇನು ತಿಂತೀರಾ?
ನನಗೆ ನಮ್ಮ ಚಿಕ್ಕಪ್ಪನ ಮನೆಯಲ್ಲಿ ಪೂಜೆ ಐತೆ, ಅಲ್ಲೋಗಿ ಊಟ ಮಾಡ್ತೀನಿ. ಅವರು ನಿನ್ನನ್ನು ಕರ್ಕೊಂಡು ಬಾ ಅಂತ ಅಂದರು. ಆದರೆ ನಾನೇ ಅವ್ರಿಗೆ ಹೇಳ್ಬಿಟ್ಟೆ, ನನ್ನ ಹೆಂಡ್ತಿಗೆ ಹುಷಾರಿಲ್ಲ, ಅವಳು ಬರಲ್ಲ ಅಂತ. ಆ ಸರಿ ತಗೋ, ಇದನ್ನು ತಿನ್ನು, ನಾನು ಹೋಗ್ತೀನಿ.
ಏನು, ನಾನು ಈ ಸೊಪ್ಪು ಸದೆ ತಿನ್ನಬೇಕು, ಇವ್ರು ಮಾತ್ರ ಅಲ್ಲೋಗಿ ಒಳ್ಳೊಳ್ಳೆ ಊಟ ಮಾಡಬೇಕಾ? ಅಯ್ಯೋ, ನಾನು ಯಾಕೆ ಇದು ತಿನ್ನಬೇಕು? ಅವ್ರು ಹೋದರೆ ಹೋಗಲಿ, ನನಗೋಸ್ಕರ ನಾನು ಒಳ್ಳೆ ಅಡುಗೆ ಮಾಡ್ಕೊಂಡು ತಿಂತೀನಿ. ಇಲ್ಲೇನೂ ಇಲ್ವಲ್ಲ, ಎಲ್ಲ ಖಾಲಿ ಆಗ್ಬಿಟ್ಟಿದೆ, ತರಕಾರಿ ಒಂದೂ ಇಲ್ಲ. ಸರಿ ಇರು, ಅಲ್ಲಿ ಫ್ರಿಡ್ಜಲ್ಲಿ ಮೊಟ್ಟೆ ಆದರೂ ಇದೆಯಾ ನೋಡ್ತೀನಿ. ಎಲ್ಲೂ ಇಲ್ಲ, ಎಲ್ಲ ಖಾಲಿ, ಎಲ್ಲ ಏನಾಯಿತು? ಅಯ್ಯೋ ದೇವ್ರೇ, ಮಾಡಿಟ್ಟಿದ್ದ ಅಡುಗೆನೂ ಬಿಸಾಕ್ಬಿಟ್ಟೆ. ಏನಾದರೂ ರುಚಿಯಾಗಿ ಮಾಡ್ಕೊಂಡು ತಿನ್ನೋಣ ಅಂತ. ಆದರೆ ಇವಾಗ ಇಲ್ಲೇನೂ ಇಲ್ಲ, ನಾನೇನು ಮಾಡಲಿ? ಹೊಟ್ಟೆ ಹಸ್ಕೊಂಡೇ ಇರಬೇಕಾ? ಅರೇ ಬಂದ್ರಾ? ಏನದು ಕೈಯಲ್ಲಿ?
ಇದ ನಮ್ಮ ಚಿಕ್ಕಪ್ಪನ ಮನೆಗೆ ಊಟ ತುಂಬ ಮಿಕ್ಬಿಟ್ಟಿತ್ತು, ಅದಕ್ಕೆ ಕೊಟ್ಟಿದ್ದಾರೆ.
ಹಾಂ ಹೌದಾ, ಸರಿ ಕೊಡ್ರಿ, ತುಂಬ ಹೊಟ್ಟೆ ಹಸ್ಬಿಟ್ಟೈತೆ, ಬೇಗ ತಿಂತೀನಿ.
ಅಯ್ಯೋ ನಿನಗಲ್ಲಮ್ಮ ಇದು, ನಿನಗೆ ಅಲ್ಲಿ ಹಾಗಲಕಾಯಿ ಗೊಜ್ಜೈತೆ, ನಿನಗೆ ಅನ್ನ ಮಾಡಿಕೊಡ್ತೀನಿ. ಇದನ್ನೆಲ್ಲ ನೀನು ತಿನ್ನಬಾರ್ದು.
ಮತ್ತೆ ಅದ್ಯಾರಿಗೆ?
ಇದು ನಾನು ನಾಳೆ ಬೆಳಗ್ಗೆ ತಿನ್ನೋಣ ಅಂತ ಇಟ್ಕೋತೀನಿ. ಇರು, ಒಳಗಡೆ ಇಟ್ಬಿಟ್ಟು ಬರ್ತೀನಿ. ನನಗಂತೂ ಒಳ್ಳೆ ಊಟ ಆಗೈತೆ, ಇವಾಗ ಒಳ್ಳೆ ನಿದ್ದೆ ಮಾಡ್ತೀನಿ.
ಇಂಥ ಒಳ್ಳೆ ಊಟ ತಂದಾಗ ನಾನು ಹೆಂಗೆ ನಿದ್ದೆ ಮಾಡೋದು? ಇರು, ಹೋಗಿ ತಿನ್ಕೊಂಡು ಬಂದ್ಬಿಡ್ತೀನಿ. ಹೆಂಗೋ ಒಳ್ಳೆ ನಿದ್ದೆ ಮಾಡ್ತಾವ್ರೆ, ಮಾಡಲಿ. ಎಷ್ಟು ಚೆನ್ನಾಗೈತೆ ಈ ಊಟ.
ಅರೇ ಮಾಯಾ, ಏನು ಮಾಡ್ತಾ ಇದೀಯಾ?
ತುಂಬ ಹಸಿವಾಗ್ತಾ ಇತ್ತು, ಅದಕ್ಕೆ ತಿಂದೆ.
ಹಾಂ, ನಿನ್ನ ಆರೋಗ್ಯದ ಗತಿ ಏನಾಗಬೇಕು?
ಆರೋಗ್ಯಕ್ಕೆ ಏನೂ ಆಗಿಲ್ಲ, ಚೆನ್ನಾಗೇ ಐತೆ. ನಾನು ಕೆಲಸ ಎಲ್ಲ ಮಾಡಬೇಕಾಗುತ್ತಲ್ಲ ಅಂತ ಹೇಳಿ ಈ ಥರ ನಾಟಕ ಮಾಡಿದೆ. ದಯವಿಟ್ಟು ನನ್ನ ಕ್ಷಮಿಸ್ಬಿಡ್ರಿ, ಇನ್ಮೇಲೆ ನಾನು ಈ ಥರ ಮಾಡಲ್ಲ ರೀ.
ಪ್ಲೀಸ್ ರೀ, ನಾಳೆಯಿಂದ ಎಲ್ಲ ಕೆಲಸ ನಾನೇ ಮಾಡ್ತೀನಿ ರೀ.
ನಿಜವಾಗ್ಲೂ ಭಾಷೆ ಕೊಡ್ತೀಯ ಹಂಗಂತ?
ರೀ, ಭಾಷೆ ಕೊಡ್ತೀನಿ. ಇನ್ಮೇಲೆ ಯಾವತ್ತೂ ನಾನು ಈ ಥರ ನಾಟಕ ಎಲ್ಲ ಮಾಡಲ್ಲ ರೀ.
ಅರೇ ಮಾಯಾ, ಅದು ನಿನಗೆ ಅಂತಲೇ ತಗೊಂಡು ಬಂದೆ. ಸರಿ, ನೀನು ನಾಟಕ ಮಾಡ್ತಾ ಇದ್ದಿದ್ದು ನನಗೆ ಗೊತ್ತಾಯಿತು. ನೀನು ಅವತ್ತು ಅಡುಗೆ ಮಾಡ್ಕೊಂಡು ತಿಂತಾ ಇದ್ದಿದ್ನ ನಾನು ಕಿಟಕಿಯಲ್ಲೇ ನೋಡಿದೆ. ಆದರೂ ನಿನಗೆ ನಿನ್ನ ಬಾಯಿಂದನೇ ನಿಜ ಹೇಳ್ಸೋಣ ಅಂತ ಹೇಳಿ ನಾನು ಮಾಡಿದ್ದು ನಾಟಕ, ಸರಿನಾ? ಇನ್ಮೇಲೆ ಆ ಥರ ಮಾಡಬೇಡ, ತಿನ್ನು.
ಏನು, ಇದೆಲ್ಲ ನಿಮಗೆ ಗೊತ್ತಿತ್ತಾ? ಗೊತ್ತಿದ್ದು ಈ ಥರ ಮಾಡಿದ್ರಾ?
ಹೌದು, ನಿನಗೆ ಬುದ್ಧಿ ಕಲ್ಸಕ್ಕೆ.
<laughs> ಸರಿ ಬಿಡ್ರಿ, ಇಬ್ರು ಮಾಡಿರೋದು ಸರಿ ಹೋಯ್ತು. ಇನ್ಮೇಲೆ ನಾನು ಹಂಗಿರಲ್ಲ.
ಹ್ಞೂ, ತಿನ್ನು ತಿನ್ನು, ಎಂಜಾಯ್ ಮಾಡು. ನಾಳೆಯಿಂದ ಕೆಲಸ ಮಾತ್ರ ತಪ್ಪಿಸ್ಕೊಂಬಾರ್ದು.
ಇಲ್ಲ ರೀ.
ಹ್ಮ್, ಸರಿ, ತಿನ್ನು ತಿನ್ನು.